హిందే అందే నిన్న రైతు నాయకులు అందరూ పాకిస్తాన్ ఇడీ దేశీ ఉంటుకొస్తానం ఏను అంత తోసంత సమయం ఉంది నిజకు ಒಂದು ದುರ್ದಿನ ನನ್ನ ಭಾರತ ಮಾತೆಯ ಕೊರಲಿಗೆ ಕೈ ಮತ್ತೆ ಅದ್ರವು ಸಾವಿರದ ಒಂಬೈನೂರ ನಲವತ್ತೇಳರಿಂದ ನಮ್ಮ ಭಾರತ ಪ್ರಗತಿ ಪಥದಲ್ಲಿ ನಡೀತಾ ಇರೋದನ್ನ ಸಹಿಸಕ್ಕಾಗ್ತಿರುವಂತಹ ಅಸೂಯ ಪಡೆಗಳು ಇಡೀ ಪ್ರಪಂಚಕ್ಕೆ ರಾಕ್ಷಸ ರೂಪದಲ್ಲಿ ಹುಟ್ಟಿರತಕ್ಕಂತಹ ಪಾಕಿಸ್ತಾನಿಗಳು ಮತ್ತೆ ನನ್ನ ತಾಯಿಯ ಸೈಗೆ ಕೈ ಹಾಕಿದರೆ ನನ್ನ ತಾಯಿಯ ಕೊರಳನ್ನ ಕತ್ತರಿಸಲು ಬಂದಿದ್ದಾರೆ ನನ್ನ ತಾಯಿಯ ಮಕ್ಕಳನ್ನ ನಿನ್ನ ಧರ್ಮ ಯಾವುದು ನಿನ್ನ ಧರ್ಮ ಯಾವುದು ಅಂತ ಹೇಳಿ ಮತ್ತೆ ಆ ಕಣ್ಣ ಮಗನ್ನ ಇವತ್ತು ಇಪ್ಪತ್ತೆಂಟು ಜನ ಅನಾಯಕ ಪ್ರಜರನ್ನ ದೇಶದ ಪ್ರತಿ ರಾಜ್ಯದ ಎಲ್ಲ ಪುರುಷರನ್ನ ಹೆಕ್ಕಿ ಹೆಕ್ಕಿ ಆ ದುರುಣನು ಇವತ್ತು ಕೊಂಡಿದ್ದಾರೆ ಭಾರತ ಮಾತೆಯ ಆ ವೀರಪುತ್ರನಿಗೆ ನಾವೆಲ್ಲರೂ ಒಂದು ಕ್ಷಣದ ಮೌನವನ್ನು ಆಚರಿಸಿದ ನಂತರ ಈ ಇವತ್ತು ಏನು ನಾವು ಈ ಮೊಂಬತ್ತಿ ಹಚ್ಚಿದ್ವಿ ದೀಪ ಏನಿದೆ ಅವರ ಜೀವನ ಸಂಕೇತವೋ ಅವರ ದೇಹವನ್ನು ಅವರ ಆತ್ಮ ತೊಡಗಿರುಬಹುದಷ್ಟು ನಾವೆಲ್ಲ ಬದುಕಿರೋವರೆಗೂ ನಮ್ಮ ಪೀಳಿಗೆ ಇಳೋವರೆಗೂ ಇಪ್ಪತ್ತೆರಡನೇ ತಾರೀಕಿನಿಂದ ಆದಂತಹ ಈ ಒಂದು ದುರ್ಘಟನೆಯನ್ನ ಆ ಮಹಾ ಚೈತನ್ಯಗಳನ್ನ ಬಲಿದವಂದ ನಾವು ಇಲ್ಲಿ ಪೀಳಿಗೆ ನಾವು ನಡೆಯೋದಕ್ಕೆ ಸಾಧ್ಯ ಇಲ್ಲ ಈ ದಿನ ಏನು ನಾವು ಇವತ್ತು ಮೋಂಬತ್ತಿ ಹಚ್ಚಿದ್ದೀವಿ ಇದು ಅವರ ಆತ್ಮದ ಸಂಕೇತ ಆ ಮೋಂಬತ್ತಿಗಳು ಇದೆ ಅವರ ಆತ್ಮದಲ್ಲೂ ಸಹ ದೇವರ ಪಾದ ಸೇರಲಿ ಅವರಿಗೆಲ್ಲ ಮೋಕ್ಷ ಸಿಗಲಿ ಯಾವುದೇ ವೀರ ಸೈನಿಕರ ಮರಣಕ್ಕಿಂತ ಕಡಿಮೆ ಏನಲ್ಲ ಹೇಳೋಣ ಈ ದಿನ ನನ್ನ ಭಾರತದ ಮೇಲೆ ದಾಳಿ ಮಾಡುವುದರ ಜೊತೆಗೆ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕ ಒಂದು ವಿಷಯ ಇದೆ ನಿಜಕ್ಕೂ ಒಂದು ಬೇಸರದ ಸಂಗತಿ ಆಯ್ತು ಭಾರತ ಮೇಲೆ ತಾಯಿ ಅಂತ ಹೇಳ್ತೀವಿ ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಒಬ್ಬರಿಗೊಬ್ರು ಫಾಲೋ ಮಾಡಕ್ಕೆ ರೆಡಿಯರ್ತೀವಿ ಈ ದಿನ ನಮ್ಮ ಅಣ್ಣ ತಮ್ಮ ಅಣ್ಣ ಅಣ್ಣ ತಮ್ಮಂತರು ತೀರೋಗಿದ್ದಾರೆ ಅವರ ಪರವಾಗಿ ಒಂದು ಮೌನವಾದ ಒಂದು ಆಚರಣೆ ಮಾಡೋಣ ಬನ್ನಿ ಅಂತಂದ್ರೆ ನನ್ನ ಕಲ್ಪನೆ ಇದ್ದಿದ್ದು ಇಡೀ ನಮ್ಮ ಚಿಕ್ಕಬಳ್ಳಾಪುರದ ಪ್ರತಿ ಮನೆಗೆ ಅಟ್ಲೀಸ್ಟ್ ಒಬ್ರು ಬರ್ತಾರೆ ಇದು ನಮ್ಮ ಜವಾಬ್ದಾರಿ ಇದು ನಮ್ಮ ಬದ್ಧತೆ ಅಲ್ವಾ ಹೆಣ್ಣು ಮಕ್ಕಳನ್ನು ನೋಡಿ ಇಂತಹ ಹೆಣ್ಣು ಮಕ್ಕಳು ಇವತ್ತು ಬಂದು ಇಂತಹ ಒಂದು ಕಾರ್ಯಕ್ರಮದ ಮುಂದಾಯ ಕಳಿಸಿದರೆ ಎಷ್ಟೋ ಜನ ನೀವು ಮನವಿಯನ್ನು ಕೂತ್ಕೊಂಡು ನಿಮ್ಮ ಒಂದು ದೈನಂದಿನ ಚಟುವಟಿಕೆಯನ್ನು ನಡೆಸ್ತಾ ಇದ್ದೀರ ನಿಮ್ಮಂತವರಿಂದಲೂ ಈ ದಿನ ಸಹ ನನ್ನ ಆಂತರಿಕ ಒಂದು ಶಕ್ತಿ ಏನಿದೆ ಇವತ್ತು ಕಡಿಮೆ ಆಗ್ತಿದೆ ನೀವೆಲ್ಲರೂ ಇಂತಹ ಸಮಯದಲ್ಲಿ ಬಂದಿಲ್ಲ ಅಂದ್ರೆ ಇನ್ಯಾವ ಸಮಯದಲ್ಲಿ ತಾವು ಗೊತ್ತಿಲ್ಲ ಯಾರಾದ್ರೂ ನಿಮ್ಮೆಲ್ಲ ಜೊತೆ ಮುಚ್ಕೊಳ್ತೀರೋ ನಿಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಪ್ರಾಣವಾದ ಮಾತ್ರ ನಿಮ್ಗೆ ಗೊತ್ತಾಗಲ್ಲ ನಮ್ಮಂತ ಪ್ರವಾಸ ಪ್ರವಾಸವಾಗಿದ್ದಾರೆ ಅಲ್ಲಿ ಪ್ರಯಾಣ ತೆಗೆಯುವಂತ ಕೆಲಸ ಆಗಿದೆ ಇಡೀ ದೇಶನ ಒಗ್ಗಟ್ಟಾಗಿ ನಿಂತ್ಕೊಂಡು ಪಾಕಿಸ್ತಾನಕ್ಕೆ ನಾವು ಏನು ಅಂತ ತೋರಿಸುವಂತಹ ಸಮಯ ಬಂದಿದೆ ಅವರು ತುಂಬಾ ಟ್ಯಾಕ್ಟುಲ್ ಆಗಿ ಕೆಲಸ ಮಾಡಿದ್ರು ನಾವು ಅದನ್ನ ಅರ್ಥ ಮಾಡ್ಕೊಳ್ತಾ ಮತ್ತು ನಮ್ಮಲ್ಲಿ ಆಂತರಿಕ ಜನವರಿಗೆ ತಂದಿಡುವಂತಹ ತುಂಬಾ ಏನು ಒಂದು ಮೆರಿಬುದ್ದು ಎಲ್ಲ ಏನು ಪ್ರದರ್ಶನಗಳು ಬೇಕಂತ ಅವರು ಹೋಗಿ ಭಾರತೀಯರನ್ನು ಹಾಕಿಲ್ಲ ನೀನು ಹಿಂದೂನು ನೀನು ಹಿಂದೂನು ಅಂತ ನೋಡಿ ನೋಡಿ ಹೊಡೆದಿದ್ದಾರೆ ಏನು ಅವರ ಉದ್ದೇಶ ಅವರಿಗೆ ಗೊತ್ತು ಭಾರತ ಎಲ್ಲ ಭಾರತ ನೇತೃತ್ವ ಎಲ್ಲರನ್ನೂ ಸೇರಿಸ್ಕೊಂಡು ತಾಯಿಯಂತೆ ವರ್ತಿಸ್ತಾ ಇದೆ ಎಲ್ಲ ಧರ್ಮಗಳನ್ನ ತಾನು ಕೂರಿಸ್ಕೊಂಡಿದೆ ಆದರೆ ನಾವು ಮಾಡೋ ಈ ಕೃತ್ಯ ಭಾರತದಲ್ಲಿ ಆಂತರಿಕ ಯುದ್ಧ ಆಗುತ್ತೆ ಬೇರೆ ಬೇರೆ ಧರ್ಮಗಳ ಮಧ್ಯೆ ನಾವು ದಂಡಾಕುವಂತ ಕೆಲಸ ಯಶಸ್ವಿಯಾಗಿ ಮಾಡಬಹುದು ಅಂತ ಮಾಡಿದ್ದೇವೆ ಆದ್ರೆ ನಾವು ಹೇಳೋದು ನಾನು ನಮ್ಮ ಜೊತೆ ಮುಸ್ಲಿಮ್ ಕೂಡ ಇವತ್ತು ಸೇರ್ಕೊಂಡಿದ್ದಾರೆ ನಮ್ಮ ಜೊತೆ ನಾವೆಲ್ಲರಿಗೂ ಒಂದು ಸಂದೇಶ ಕೊಡ್ತೇವೆ ನನಗೆ ಹಿಂದೂ ಅಂತ ನನಗೆ ಹೆಮ್ಮೆ ಇದೆ ಹಿಂದೂ ಅಂದ್ರೆ ನನಗೆ ನಿಜವೇ ಇದೆ ನಿಮ್ಮ ನಾಯಿರು ಅಂದರೆ ಪಾಕಿಸ್ತಾನದಲ್ಲ ಎಲ್ಲರನ್ನೂ ಸೇರಿಸಿಕೊಂಡು ಎಲ್ಲರನ್ನು ನಾವು ಕಟ್ಟಿ ದೇಶವನ್ನು ಕಟ್ಟುವಂತ ಕೆಲಸ ಮಾಡುವಂತಹ ರಕ್ತ ಹೊಂದಿರುವ ಹಿಂದೂಗಳು ಎಲ್ಲರಿಗೂ ಜಾಗ ಕೊಡುವಂತಹ ಎಲ್ಲರಿಗೂ ಅನ್ನ ಕೊಡುವಂತಹ ಎಲ್ಲರಿಗೂ ಪ್ರೀತಿ ಕೊಡುವಂತಹ ರಕ್ತಗಳನ್ನು ಹಿಂದಿರುವುದು ಅಂತಹ ಭಾರತವನ್ನು ಮಾಡಲ್ಲ ನಿಮ್ಮಂತೆ ಪಾಕಿಸ್ತಾನದಲ್ಲಿ ನನ್ನ ತೊಡೆಯನ್ನು ನಮ್ಮ ದೇಶದ ಗಂಡಸು ಇವತ್ತು ಹೇಳ್ತಾ ಇದ್ದೀನಿ ಅವತ್ತು ಪುನರ್ವಾದಲ್ಲಿ ಹನ್ನೊಂದು ದಿವಸ ಆಗ ಕೊಟ್ಟಿದೆ ಏನು ಅವತ್ತು ಅವ್ರ ಮನವರಿಗೆ ಮುಗ್ಗಿ ಹೊಡೆದ ಗನಸು ನಮ್ಮ ಗಂಡಸು ಈ ಹನ್ನೊಂದು ದಿವಸ ಆದಷ್ಟು ಅಂದ್ರೆ ಮತ್ತೆ ಅವ್ರ ಮನವಿಗಳು ಮುಗ್ಗಿ ಹೊಡ್ತೇವೆ ಅಂತಹ ಒಂದು ದಿನಕ್ಕೆ ಹೇಳ್ತಾ ಇದ್ದೀನಿ ಇಂತಹ ಒಂದು ಸಂದರ್ಭದಲ್ಲಿ గంటాత్మక మత్మక శాంతి కోరణ ఒక్క నిమిషం మౌనంగా ఆచరించ అంత ఈ